ಅರಸೀಕೆರೆ ಗಣಪತಿ ಪೆಂಡಾಲ್ ಕಲಾವಿದರು ಪುಕ್ಕಟೆ ಕಾರ್ಯಕ್ರಮ ಕೊಡಬಹುದು. ಹಾಸನ ಜಿಲ್ಲೆಯ ಅರಸೀಕೆರೆ ನಗರದ ಗಾಂಧಿ ಮೈದಾನದಲ್ಲಿ ಶ್ರೀ ಪ್ರಸನ್ನ ಗಣಪತಿ ವಿಸರ್ಜನೆ ಇದೇ ನವೆಂಬರ್ ತಿಂಗಳು ಎಂಟು ಒಂಬತ್ತರಂದು ನಡೆಯಬೇಕಿತ್ತು. ಶಾಸಕ ಹಾಗೂ ಗೃಹ ಮಂಡಳಿ ಅಧ್ಯಕ್ಷರಾದ ಕೆಎಂ ಶಿವಲಿಂಗೇಗೌಡರು ಪ್ರತಿ ವರ್ಷ ಉತ್ಸವದ ಜವಾಬ್ದಾರಿಯನ್ನ ಹೊತ್ತು ಅವರೇ ಅಧ್ಯಕ್ಷರಾಗಿದ್ದು ವಿಜೃಂಭಣೆಯಿಂದ ಉತ್ಸವ ನಡೆಸಿಕೊಡುತ್ತಿದ್ರು. ನಗರಸಭೆಯ ತೆರವಾದ ಎಂಟು ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತಿದ್ದು, ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಶಾಸಕರು ಇತ್ತ ಗಮನ ನೀಡಲಾಗ್ತಿಲ್ಲ. ಎರಡು ದಿನಗಳ ಉತ್ಸವ ಹಾಗೂ ಭಾರಿ ಮದ್ದುಗುಂಡುಗಳ ಪ್ರದರ್ಶನಕ್ಕೆ ಲಕ್ಷಕ್ಕೂ ಅಧಿಕ ಹಣ ವೆಚ್ಚವಾಗಲಿದ್ದು, ಶಾಸಕರು ಕೆಲವೇ ಮಂದಿಯಲ್ಲಿ ಈ ಹಣವನ್ನ ಸಂಗ್ರಹಿಸಿ ವಿಜೃಂಭಣೆಯಿಂದ ಉತ್ಸವ ನಡೆಸಿ ಕೆರೆಯಲ್ಲಿ ಶ್ರೀಯವರ ವಿಸರ್ಜನೆ ವೇಳೆ ಬಹಿರಂಗವಾಗಿ ಉತ್ಸವಕ್ಕಾಗಿ ದಾನ ನೀಡಿರುವ ದಾನಿಗಳು ಮತ್ತು ಅವರು ನೀಡಿರುವ ಹಣದ ಮೊತ್ತವನ್ನ ಮತ್ತು ಖರ್ಚನ್ನ ಸಾರ್ವಜನಿಕವಾಗಿ ಒಪ್ಪಿಸುತ್ತಾ ಬಂದಿರುವುದು ಒಂದು ಸಂಪ್ರದಾಯವಾಗಿ ಶಾಸಕರು ಮಾಡಿಕೊಂಡು ಬಂದಿದ್ದಾರೆ. ಅರವತ್ತು ದಿನಗಳಿಗಷ್ಟೇ ಗಣಪತಿ ಪೆಂಡಾಲಿನ ಅಲಂಕಾರಕ್ಕಾಗಿ ಗುತ್ತಿಗೆ ನೀಡಿದ್ರು. ಇಪ್ಪತ್ತು ದಿನಗಳು ಮುಂದುವರೆದ ಕಾರಣ ಗುತ್ತಿಗೆದಾರರು ಸಾಂಸ್ಕೃತಿಕ ವೇದಿಕೆಯನ್ನ ಮತ್ತು ಪೆಂಡಾಲಿಗೆ ಅಲಂಕರಿಸಿದ ಮುಂಭಾಗದ ಕೆಲ ಕಂಬಗಳ ಆನೆ ಮುಖಗಳನ್ನ ತೆರವುಗೊಳಿಸಿದ್ದಾರೆ. ವೇದಿಕೆಯನ್ನ ತೆರವುಗೊಳಿಸಬಾರದಿತ್ತು ಎಂಬ ಮಾತು ಸಾರ್ವಜನಿಕರ ಅಭಿಪ್ರಾಯಗಳು ಬಂದ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ ವೇದಿಕೆಯನ್ನ ಅಳವಡಿಸಿದ್ದಾರೆ. ಆದರೆ ಪೆಂಡಾಲಿನ ಕೆಲವು ಕಂಬಗಳ ಅಲಂಕಾರವನ್ನ ತೆರವುಗೊಳಿಸಿರುವುದು ಒಂದು ವಿಧದಲ್ಲಿ ಪೆಂಡಾಲಿನ ವಿಸರ್ಜನೆ ಮಾಡಿದಂತೆ ಕಾಣುತ್ತದೆ. ಸಾರ್ವಜನಿಕವಾಗಿ ಬಹಳ ಬೇಸರ ವ್ಯಕ್ತಪಡಿಸಿದ್ದಾರೆ. S L N Yogesh, K T V news, Arsikere.